ಮಕ್ಕಳ ಬೆಳವಣಿಗೆ ಮತ್ತು ಬೆಳೆಸೋದು ಅಂತಂದ್ರೆ ಇವತ್ತಿನ ದಿವಸ ಒಂದು ದೊಡ್ಡ ಚಾಲೆಂಜ್ ಆಗ್ಬಿಟ್ಟಿದೆ. ತಂದೆ ತಾಯಿಗಳ ಒಂದು ದೊಡ್ಡ ರೆಸ್ಪಾನ್ಸಿಬಿಲಿಟಿ. ಯಾಕ ಅಂತಂದ್ರೆ ನಾವು ಬೆಳೆಸುವಂತಹ ರೀತಿ ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾಂದಿ ಆಗ್ತದೆ. ತಂದೆ ಆದವನಿಗೆ ಹೊರಗಡೆಯ ಜವಾಬ್ದಾರಿ, ತಾಯಿ ಆದವಳಿಗೆ ಮನೆ ಒಳಗಡೆ ಜವಾಬ್ದಾರಿ. ಹಿಂಗ ಇಬ್ರು ವ್ಯಕ್ತಿತ್ವಗಳ ನಡುವೆ ಒಂದು ಪುಟ್ಟ ಪುಟಾಣಿ ಜೀವನವನ್ನ ನಡೆಸೋದನ್ನ ಕಲಿಬೇಕು. ಸೊ ಆ ಕಲಿಕೆಯ ಭಾಗವೇ ಜೀವನ. ಸೊ ಮಕ್ಕಳನ್ನು ಹೆಂಗೆ ಬೆಳೆಸ್ಬೇಕು ಅಂತ ಬಹಳಷ್ಟು ಬಾರಿ ಪ್ರಶ್ನೆ ಬರ್ತದೆ. ಪ್ರಶ್ನೆ ಬಂದಾಗ ತಿನ್ಸೋದು ಉಣಿಸೋದ್ರಿಂದ ಹಿಡ್ಕೊಂಡು ಎಲ್ಲವೂ ಈಕ್ವಲಿ ಶೇರ್ ಮಾಡ್ಕೋಬೇಕು ಅಂತನ್ನೋದು ಇವತ್ತಿನ ಎಷ್ಟೋ ಜನ ಹೆಣ್ಣು ಮಕ್ಕಳ ವಾದ, ಎಷ್ಟೋ ಜನ ಗಂಡು ಮಕ್ಕಳ ವಾದ. ಹಾಗಿದ್ರೆ ಈ ಇಬ್ಬರೂ ಸೇರಿ ಮಕ್ಕಳನ್ನ ಈಕ್ವಲ್ ರೆಸ್ಪಾನ್ಸಿಬಿಲಿಟಿಯಿಂದ ಬೆಳೆಸೋದ್ರೊಳಗೆ ಏನೇನು ಬರ್ತದ ಅಂತಂದ್ರೆ ಏನೆಲ್ಲ ಬರಂಗಿಲ್ಲ ಹೇಳ್ರಿ, ಎಲ್ಲನೂ ಬರ್ತದ. ಸೊ ಮಕ್ಕಳಿಗೆ ತಿನ್ಸೋದು, ಉಣ್ಸೋದು, ಮಲಗಿಸೋದು, ಎಬ್ಸೋದು, ಅವರ ಸುಖ ದುಃಖಗಳಲ್ಲಿ ಪಾಲ್ಗೊಳ್ಳೋದು, ಅವ್ರ ಪ್ರತಿಯೊಂದು ಶಬ್ದಗಳಿಗೆ ರಿಯಾಕ್ಟ್ ಮಾಡೋದು, ಅದು ಸಣ್ಣದೇ ಇರಲಿ ದೊಡ್ಡದೇ ಇರಲಿ ವಿಷಯ, ಸರ್ಪ್ರೈಸ್ ಆಗೋದು. ಸೊ ಬಹುಶಃ ಈ ಒಂದು ಅದ್ಭುತವಾದಂತಹ ರಿಯಾಕ್ಷನ್ಸನ್ನು ಕೊಡಲಿಕ್ಕೇನೆ ಮಕ್ಕಳನ್ನು ನಾವು ಹಡೆದಿರ್ತೇವೆ. ಆದ್ರೆ ಎಷ್ಟೋ ಹೆಣ್ಮಕ್ಳಿಗೆ ಅವ್ರ ಮನೆಯವ್ರ ಮೇಲೆ ಕಾನ್ಫಿಡೆನ್ಸ್ ಇರಂಗಿಲ್ಲ. ಹೇ, ನಮ್ಮ ಮನೆಯವ್ರು ಎಲ್ಲಿ ಬೆಳೆಸ್ತಾರೆ ಬಿಡು ಅಂತ ತಲೆ ಒಳಗೆ. ನಾನು ಎಲ್ಲ ಹೆಣ್ಮಕ್ಳಿಗೂ ಹೇಳೋದಿಷ್ಟೇ, ನಿಮ್ಮ ನಿಮ್ಮ ಮನೆಯವರಿಗೆ ಜವಾಬ್ದಾರಿಯನ್ನು ಕೊಡ್ರಿ. ಅವ್ರ ಪರ್ಸೆಪ್ಷನ್ ಒಳಗೂ ಮಕ್ಕಳು ಒಂಚೂರು ಬೆಳಿಬೇಕ್ರಿ, ಯಾಕಂದ್ರೆ ತಂದೆಯ ಪರ್ಸೆಪ್ಷನ್ನು ಬರಬೇಕು. ಸೊ ಆ ತಂದೆಯ ಪರ್ಸೆಪ್ಷನ್ ಬರಬೇಕು ಅಂತಂತಂದರೆ ತಂದೆಯಾದವನು ಕೂಡ ಆ ಪರ್ಸೆಪ್ಷನ್ ಬರೋ ಹಾಗೆ ಜವಾಬ್ದಾರಿಯಿಂದ ಬಿಹೇವ್ ಮಾಡಬೇಕು. ಸೊ ಎಷ್ಟೋ ಒಂದು ಕಡೆ ನಾವು ತಪ್ತೇವೆ, ನಾವು ಮನುಷ್ಯರು, ತಪ್ಪೋದು ಸಹಜ. ಆದರೆ ಆ ತಪ್ಪಿದಂತಹ ಸಮಯದೊಳಗೆ ಮಕ್ಕಳ ನಮ್ಮನ್ನು ತಿದ್ದುತ್ತಾರೆ. ಸೊ ಹಿಂಗಿರ್ತಿರ್ಬೇಕಾದ್ರೆ ನಾವು ಈ ಪೇರೆಂಟ್ಹುಡ್ ಅಥವಾ ಪೇರೆಂಟಿಂಗ್ ಅಂತೇನು ಹೇಳ್ತೇವೆ, ಈ ಒಂದು ಪೇರೆಂಟ್ಹುಡ್ಡು ಮತ್ತು ಪೇರೆಂಟಿಂಗ್ ಒಳಗೆ ಒಂದು ಈಕ್ವಲ್ ಪಾರ್ಟಿಸಿಪೇಷನನ್ನು ನಾವು ಮಾಡಲಿಕ್ಕೆ ಕಲಿತೇವೆ. ಅದನ್ನು ಮಕ್ಕಳೇ ನಮಗೆ ಕಲಿಸ್ತಾರೆ. ಪ್ರಸಂಗಗಳು ಹಲವಾರು, ವಿಚಾರಗಳು ನೂರಾರು, ಅನುಭವಗಳು ಲಕ್ಷಾವಧಿ. ಈ ಎಲ್ಲ ಅನುಭವಗಳ ಉದ್ದೇಶ ಇಷ್ಟೇ, ಮಕ್ಕಳನ್ನು ಪ್ರೀತಿಯಿಂದ ಅನುಭವಿಸಿ. ಯಾಕೆ ಈ ಮಕ್ಕಳು ಬೇಗ ದೊಡ್ಡವರಾಗ್ಬಿಡ್ತಾರೆ. ಅವ್ರು ಕಲಿಸಿದಂತಹ ಪಾಠಗಳು ನಮ್ಮ ನೆನಪಿನಲ್ಲಿ ಇರ್ತವೆ, ನಾವು ಅವರಿಗೆ ಕಲಿಸಿದಂತಹ ರೀತಿ ನೀತಿಗಳು ಅವರ ಜೀವನದಲ್ಲಿ ಇರ್ತವೆ. ಆದ್ದರಿಂದ ಮಕ್ಕಳ ಜೊತೆಗೆ ಸಮಯವನ್ನು ಕಳೀರಿ, ಕೊಡ್ರಿ. ಧನ್ಯವಾದಗಳು.